ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಸಂಡೇ ಬ್ಲಾಗು. ಸಂಡೇ ಇವತ್ತು ಫ್ರೆಂಡ್ಸು, ಸಂಡೇ ನೋಡ್ಬೋದು ಸೂರ್ಯ ಎಲ್ಲಿಗೆ ಬಂದಿದ್ದಾನೆ ಅಂತ. ಇವತ್ತು ಲೇಟಾಗಿ ಎದ್ದಿರೋದು, ಸಂಡೇ ಸ್ವಲ್ಪ ಲೇಟೇ ಯಾವಾಗಲೂ. ಇವತ್ತು ಸಂಡೇ ಲೇಟಾಗಿದ್ದು ಸ್ವಲ್ಪ ಕೆಲಸಗಳನ್ನು ಲೇಟ್ ಲೇಟ್ ಆಗ್ತಾನೇ ಇದೆ. ಬೆಳಗ್ಗೆ ಗೊತ್ತಲ್ವ, ಬೆಳಗ್ಗೆ ರೋಟೀನು, ಬೆಳಗ್ಗೆ ಕಸ ಗುಡಿಸಿ ರಂಗೋಲಿ ಹಾಕಾಯಿತು. ಬೆಳಗ್ಗೆ ಆದಮೇಲೆ ಇನ್ನೇನು ಬ್ರೇಕ್ಫಾಸ್ಟ್ ಮಾಡಲೇಬೇಕಲ್ವ, ಉಪವಾಸ ಇರೋಕ್ಕೆ ಆಗಂಗಿಲ್ಲ, ಅಡುಗೆ ಎಲ್ಲ ಮಾಡಲೇಬೇಕು. ಹಾಗಾಗಿ ಇವತ್ತು ನಾನು ಸಿಂಪಲ್ಲಾಗಿ ಅವಲಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಅವಲಕ್ಕಿ ಒಗ್ಗರಣೆ ಮಾಡ್ತೀನಿ ಅಂತ ನೋಡೋಣ. ಇದು ಮೀಡಿಯಮ್ ಅವಲಕ್ಕಿ ತೊಗೊಂಡಿರೋದು. ನಾವು ಜಾಸ್ತಿ ಯೂಸ್ ಮಾಡೋದು ಮೀಡಿಯಮ್ ಅವಲಕ್ಕಿನ. ಗಟ್ಟಿ ಅವಲಕ್ಕಿ ಬರುತ್ತೆ, ಪೇಪರ್ ಅವಲಕ್ಕಿ ಬರುತ್ತೆ, ಮತ್ತು ಮೀಡಿಯಮ್ ಬರುತ್ತೆ. ಇದು ಮೀಡಿಯಮ್ ಅವಲಕ್ಕಿ. ಇವತ್ತು ಮೀಡಿಯಮ್ ಅವಲಕ್ಕಿನ ನಾನು ಯಾವ ರೀತಿ ಒಗ್ಗರಣೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಈಗ ಫಸ್ಟ್ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೆರಡು ಸ್ಪೂನಷ್ಟು ಕಡಲೆ ಬೀಜನ ಹಾಕ್ತಾಯಿದ್ದೀನಿ, ಶೇಂಗಾ ಬೀಜನ. ಇದು ಸ್ವಲ್ಪ ಫ್ರೈ ಆಗಲಿ. ಇದನ್ನು ಬೇಕಾದರೆ ನಾವು ಎತ್ತಿಟ್ಕೋಬೋದು. ನಾನು ಇದ್ರ ಜೊತೆಗೇ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಇದು ಸ್ವಲ್ಪ ಫ್ರೈ ಆಗಲಿ. ಉದ್ದಿನಬೇಳೆ, ಕಡಲೆಬೇಳೆ ಅವಲಕ್ಕಿ ಮಂಡಕ್ಕಿ ಒಗ್ಗರಣೆಗಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಗ್ಗರಣೆಗೆ ಇವು ಮೇನ್ ಇಂಗ್ರೀಡಿಯೆಂಟ್ಸು ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ. ಇವಾಗ ನಾನು ಸಂಡೇ ಆಗಿರೋದ್ರಿಂದ ಸಂಡೇ ಜಾಸ್ತಿಯಾಗಿ ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಈ ರೀತಿ ರೆಸಿಪಿನ ಜಾಸ್ತಿ ಮಾಡೋದು. ಬಾಕ್ಸ್ ಕಟ್ಟೋದೇನು ಇರೋದಿಲ್ಲಲ್ವ, ಹಾಗಾಗಿ ಈಗ ಇದಿಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಇದಿಷ್ಟು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಒಂದು 4-5, ಖಾರಕ್ಕೆ ತಕ್ಕಂಗೆ ಹಾಕ್ಕೋಬೇಕು. ಮತ್ತು ಕರಿಬೇವು, ನಾವು ಕರಿಬೇವನ್ನು ಇಡೀದಾಗಿ ಹಾಕಬಾರ್ದು, ಕಟ್ ಮಾಡಿ ಹಾಕೋದ್ರಿಂದ ಅದರಲ್ಲಿರುವಂಥ ಸತ್ವವೆಲ್ಲ ನಮಗೆ ಸೇರುತ್ತೆ. ಬರೀ ಇಡೀದು ಹಾಕಿದರೆ ನಾವು ತಿನ್ನೋದಿಲ್ಲ, ಆರಿಸಿ ಒಗಿತೀವಿ. ಕರಿಬೇವನ್ನು ನೋಡೋದಕ್ಕಷ್ಟೇ ಹಾಕಬಾರ್ದು, ರುಚಿಗಷ್ಟೇ ಅಲ್ಲ, ಅದು ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಕೂದಲಕ್ಕೂ ಒಳ್ಳೆಯದು. ಹಾಗಾಗಿ ಇದು ಕರಿಬೇವನ್ನು ಸ್ವಲ್ಪ ಕಟ್ ಮಾಡಿ ಹಾಕೋದು ಒಳ್ಳೆಯದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟು ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ, ಈರುಳ್ಳಿ ಇದೆಲ್ಲ ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೆಂದರೆ ಒಗ್ಗರಣೆ ಅವಲಕ್ಕಿ ಟೇಸ್ಟಾಗಿ ಬರುತ್ತೆ. ಈರುಳ್ಳಿ, ಟೊಮೊಟೊ ಎಲ್ಲ ಹಸಿದು ಹಸಿದಿದ್ದರೆ ಅದು ಅಷ್ಟು ಟೇಸ್ಟ್ ಅನಿಸೋದಿಲ್ಲ. ಚೆನ್ನಾಗಿ ಫ್ರೈ ಆಗಬೇಕಿದು ಎಣ್ಣೆಯಲ್ಲಿ. ಒಂದು 2-3 ನಿಮಿಷ ಹಾಗೆ ಬೇಯೋದಕ್ಕೆ ಬಿಡೋಣ. ಇದಕ್ಕೆ ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಅದು ಒಂದು ವಸ್ತು ಹಾಕಿದರೆ ಅವಲಕ್ಕಿ ಒಗ್ಗರಣೆ ಅಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇ ಏನಪ್ಪ ಅಂದರೆ ಸಕ್ಕರೆ. ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಅವಲಕ್ಕಿ ಆಗಲಿ ಮಂಡಕ್ಕಿ ಆಗಲಿ ತುಂಬಾ ಟೇಸ್ಟ್ ಬರುತ್ತೆ ತಿನ್ನುವಾಗ. ಸಕ್ಕರೆನೂ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಆಲ್ ಇದು ಒಗ್ಗರಣೆ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಈಗ ಮೀಡಿಯಮ್ ಸೈಜು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ ಬೇಸನ್ಗೆ. ಇದನ್ನು ತುಂಬ ಹೊತ್ತು ನೀರಲ್ಲಿ ಹಾಕಿ ನೆನೆಸಿ ಇಡೋ ಅವಶ್ಯಕತೆ ಇಲ್ಲ. ನೀರಲ್ಲಿ ಹಾಕಿ ಒಂದೆರಡು ಟೈಮ್ ತೊಳೆದು ಈ ಥರ ಹಿಂಡಿ ಒಂದು ಪ್ಲೇಟಿಗೆ ತೆಗೆದಿಟ್ಟರೆ ಸಾಕು. ತುಂಬ ಹೊತ್ತು ನೆನೆಸೋದೇನು ಬೇಡ. ನೀರಿಗೆ ಹಾಕಿದ ತಕ್ಷಣವೇ ಅದನ್ನು ತೊಳೆದ್ಬಿಟ್ಟು ಹಿಂಡಿ ಇಟ್ಕೋಬೇಕು. ಈಗ ಒಗ್ಗರಣೆ ಕೂಡ ರೆಡಿಯಾಗಿದೆ. ಈಗ ಇದಕ್ಕೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಕೊತ್ತಂಬರಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪನೇ ಹಾಕಿದ್ದೀನಿ. ಬೇಕಂದರೆ ಇದಕ್ಕೆ ಸ್ವಲ್ಪ ನಿಂಬೆ ರಸನೂ ಹಾಕ್ಕೋಬೋದು. ಈಗ ಅವಲಕ್ಕಿ ರೆಡಿಯಾಗಿದೆ ನೋಡ್ಬೋದು ಫ್ರೆಂಡ್ಸ್. ನಾನು ಹಿಂಡಿ ಇಟ್ಕೊಂಡಿದ್ದೀನಿ, ಅಂದರೆ ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈ ರೀತಿ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಸುಲಭವಾಗಿ ಬ್ಯಾಚುಲರ್ಸು ಕೂಡ ಈ ಥರ ಒಗ್ಗರಣೆನ, ಅವಲಕ್ಕಿ ಒಗ್ಗರಣೆನ ಮಾಡ್ಕೋಬೋದು. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಮಾಡ್ತಾರೆ, ಬಟ್ ಒಂದೊಂದು ಒಂದೊಂದು ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಈ ರೀತಿ ಟ್ರೈ ಮಾಡಿ. ತುಂಬಾ ಸಿಂಪಲ್ ಈಸಿಯಾಗಿ ಮಾಡುವಂಥ ಅವಲಕ್ಕಿ ಒಗ್ಗರಣೆ. ನನ್ನ ರೆಸಿಪಿ ಎಲ್ಲ ರೆಸಿಪಿನೂ ಅಷ್ಟೇ ತುಂಬಾ ಸಿಂಪಲ್ಲಾಗಿರುತ್ತೆ. ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡಿರುವಂಥ ರೆಸಿಪಿಗಳಿರುತ್ತೆ ನೋಡಿ. ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ ನೋಡ್ಬೋದು ಅವಲಕ್ಕಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ವಾವ್, ಸೂಪರಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವಲಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಈ ಅವಲಕ್ಕಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಡೈಲಿ ರೋಟೀನು, ನನ್ನ ಲೈಫ್ ಸ್ಟೈಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Okay, thank you for watching.